ಈ ಒಂದು ಗ್ರಹಣದಿಂದಾಗಿ ಮಿಶ್ರ ಫಲವನ್ನು ಅನುಭವಿಸುವಂತಹ ಒಂದು ಕಾಲಘಟ್ಟ. ವಿವಾಹದ ವಿಚಾರದಲ್ಲಿಯೂ ಕಂಕಣ ಭಾಗ್ಯಗಳು ಕೂಡಿ ಬರುವಂಥದ್ದು, ಒಳ್ಳೆಯ ಸಂಬಂಧಗಳು ಕೂಡಿ ಬರುವಂಥದ್ದು, ನಿಮ್ಮ ಒಂದು ಮಾತಿನಿಂದ ಸಾಕಷ್ಟು ರೀತಿಯಾದಂತಹ ಕೆಲಸ ಕಾರ್ಯಗಳು ನಡೆದು ಬಿಡುವಂತಹ ಸಾಧ್ಯತೆಗಳು ಈ ಸಂದರ್ಭದಲ್ಲಿರತಕ್ಕಂಥದ್ದು. ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. 7 ಸೆಪ್ಟೆಂಬರ್ ತಿಂಗಳಿನಲ್ಲಿ ಬರ್ತಕ್ಕಂತಹ ರಾಹುಗ್ರಸ್ತ ಚಂದ್ರಗ್ರಹಣದ ಪ್ರಭಾವದಿಂದ ಸಿಂಹರಾಶಿಗೆ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಪ್ರಧಾನವಾಗಿ ಈ ಒಂದು ಗ್ರಹಣದಿಂದಾಗಿ ಮಿಶ್ರ ಫಲವನ್ನು ಅನುಭವಿಸುವಂತಹ ಒಂದು ಕಾಲಘಟ್ಟ. ಸೂಕ್ಷ್ಮವಾದಂಥ ಚಿಂತನೆಗಳನ್ನು ನೋಡುವುದಾದರೆ ಸಿಂಹರಾಶಿ ಅಂತ ಹೇಳಿದ್ರೇ ಸ್ಥಾನಂ ಮೃಗೇಂದ್ರಸ್ಯ ತು ತುಂಗದೇಶ ಅಂತ ಹೇಳುತ್ತೆ. ಸ್ಥಾನ ಮೃಗೇಂದ್ರ ಅಂತ ಹೇಳಿದರೆ ಮೃಗಗಳಿಗೆ ರಾಜನಾಗಿರ್ತಕ್ಕಂಥವನು, ಮನುಷ್ಯರಲ್ಲಿಯೇ ರಾಜನಾಗಿರ್ತಕ್ಕಂಥವನು, ಬಹಳ ಬಲಿಷ್ಠವಾಗಿರ್ತಕ್ಕಂಥ ರಾಶಿ ಸಿಂಹರಾಶಿಯ ಒಂದು ವ್ಯವಸ್ಥೆಗಳು ಗುರುವಿನ ಅನುಕೂಲದಿಂದ, ಅನುಗ್ರಹದಿಂದ ಸಾಕಷ್ಟು ರೀತಿಯಾದಂಥ ಒಳ್ಳೆಯ ಫಲವನ್ನು ಪಡೆಯಲಿಕ್ಕೆ ಅನುಕೂಲವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮನೆಯ ವಿಚಾರಗಳಲ್ಲಿ ಮತ್ತು ವಿವಾಹದ ವಿಚಾರಗಳಲ್ಲಿ ಮತ್ತು ಆಸ್ತಿಯ ವಿಚಾರಗಳಲ್ಲಿ, ಸಂಪತ್ತಿನ ವಿಚಾರಗಳಲ್ಲಿ ಸಾಕಷ್ಟು ಒಳ್ಳೆಯ ಫಲಗಳಿದೆ. ಒಳ್ಳೆಯ ಮನೆಯನ್ನು ಖರೀದಿ ಮಾಡಬೇಕು ಅಂತಲೋ ಅಥವಾ ಮನೆ ಹೊಸದಾಗಿ ಕಟ್ಟಿಸ್ಬೇಕು ಅಂತಲೋ ಎಲ್ಲ ವಿಚಾರವನ್ನು ನೀವು ಪ್ರಯತ್ನ ಮಾಡಿ ಕೈಗೆತ್ತಿಕೊಂಡ್ರೆ ಒಳ್ಳೆಯ ರೀತಿಯಿಂದ ಅನುಕೂಲ ಆಗುವಂಥದ್ದು. ವಿವಾಹದ ವಿಚಾರದಲ್ಲಿಯೂ ಕಂಕಣ ಭಾಗ್ಯಗಳು ಕೂಡಿ ಬರುವಂಥದ್ದು, ಒಳ್ಳೆಯ ಸಂಬಂಧಗಳು ಕೂಡಿ ಬರುವಂಥದ್ದು, ಇಷ್ಟಪಟ್ಟಿರ್ತಕ್ಕಂಥದ್ದನ್ನು ಪಡೆಯುವಂಥ ಯೋಗ. ಅದೇ ರೀತಿಯಾಗಿ ಆಸ್ತಿಯು ಕೂಡ ಭೂಮಿಯ ಋಣ ಅಂತ ಹೇಳುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಒಳ್ಳೆಯ ಭೂಮಿಯನ್ನು ಖರೀದಿ ಮಾಡುವಂಥ ಯೋಗವು ಕೂಡ ಈ ಸಂದರ್ಭದಲ್ಲಿರ್ತಕ್ಕಂಥದ್ದು. ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವ್ಯಾಪಾರ, ವ್ಯವಹಾರ, ಉದ್ಯೋಗಗಳನ್ನು ಮಾಡುವವರಿಗೂ ಕೂಡ ಶುಭವಾಗಿರ್ತಕ್ಕಂಥ ಫಲವನ್ನು ಅನುಭವಿಸುವಂಥದ್ದಿರುತ್ತೆ. ನಿಮ್ಮ ಒಂದು ಮಾತಿನಿಂದ ಸಾಕಷ್ಟು ರೀತಿಯಾದಂತಹ ಕೆಲಸ ಕಾರ್ಯಗಳು ನಡೆದು ಬಿಡುವಂತಹ ಸಾಧ್ಯತೆಗಳು ಈ ಸಂದರ್ಭದಲ್ಲಿರತಕ್ಕಂಥದ್ದು. ಆದರೆ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಅಂಶ ಏನು ಅಂತಂದರೆ, ನಿಮ್ಮ ಒಂದು ಈಗೋ ಅಂದರೆ ನಿಮ್ಮ ಒಂದು ಮಾತಿನಿಂದ ಎಲ್ಲವೂ ನಡೆಯುತ್ತೆ. ಹಾಗಂತ ಹೇಳಿ ನೀವು ಮುಂದೆ ಹೋಗಿ ಕೆಲವಷ್ಟು ಕೆಲಸ ಕಾರ್ಯದಲ್ಲಿರಬಹುದು, ವ್ಯವಹಾರಗಳಲ್ಲಿರಬಹುದು ಅಥವಾ ವಿಚಾರಗಳಲ್ಲಿರಬಹುದು, ಸಮರ್ಥನೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗುವಾಗ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಯೋಚನೆ ಮಾಡಿ ಕೈಗೆತ್ಕೊಳ್ಳಿ ವಿಚಾರಗಳನ್ನು. ಆಸ್ತಿ ವಿಚಾರಗಳಿಗಿರಬಹುದು, ಕಾನೂನಾತ್ಮಕವಾದಂಥ ವಿಚಾರಗಳಿಗಿರಬಹುದು, ಯಾವುದೋ ಒಂದು ರಾಜಿ ಪಂಚಾಯತಿಗೆ ಅಂತ ಹೇಳುವಂಥ ವಿಚಾರಗಳಿಗಿರಬಹುದು, ಎಲ್ಲ ವಿಚಾರದಲ್ಲಿಯೂ ಕೂಡ ನಿಮ್ಮ ಮಾತು ನಡೆಯುತ್ತೆ. ಆದರೆ ನಿಮ್ಮ ಮಾತಿನಿಂದ ಕೆಲವಷ್ಟು ಸಲ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದಿರಿ. ಗುರುಬಲ ಬಹಳ ಬಲಿಷ್ಠವಾಗಿರೋದ್ರಿಂದ ಒಳ್ಳೆ ರೀತಿಯಾದಂತಹ ಪ್ರತಿಫಲವನ್ನು ಕಾಣುವಂಥದ್ದು ಈ ಒಂದು ಸಂದರ್ಭ ಅಂತ ಹೇಳಿದರೆ ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಿ ಬಹಳಷ್ಟು ಪ್ರಗತಿಯನ್ನು ಕೂಡ ಕಾಣುವಂಥದ್ದಿದೆ. ವಿಸ್ತಾರವಾಗಿ ನಿಮ್ಮ ವ್ಯವಹಾರವನ್ನು ವಿಸ್ತರಿಸುವಂತಹ ಯೋಗವು ಕೂಡ ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ಮನಸ್ಥಿತಿಯು ಕೂಡ ನಿಮ್ಮ ಒಂದು ಹತೋಟಿಯಲ್ಲಿ ಇಟ್ಕೊಳ್ಬೇಕಾದಂಥ ಒಂದು ಪ್ರಧಾನವಾಗಿರ್ತಕ್ಕಂಥ ವಿಷಯಗಳಾಗಿರ್ತಕ್ಕಂಥದ್ದು. ಇದಿಷ್ಟೆಲ್ಲ ಯೋಗ್ಯತೆಗಳು, ಯೋಗಗಳು ಗುರುವಿನ ಬಲದಿಂದ ಇದ್ದರೂ ಕೂಡ ರಾಹು ತಾನು ನಿತ್ಯರಾಶಿಯನ್ನು ಬಿಟ್ಟು ತಾನು ನೋಡುವಂಥ ರಾಶಿ ಸಿಂಹರಾಶಿ ಆಗುತ್ತೆ. ನೋಡುವಂಥ ಮನೆಯನ್ನು ಹಾಳು ಮಾಡ್ತಾನೆ.
ಆಸ್ತಿ ವಿಚಾರಗಳಲ್ಲಿ ಲಿಟಿಗೇಷನ್ಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಈ ಮೊದಲೇ ಎಷ್ಟೋ ಸಮಯ ಮೊದಲು ಪಿತ್ರಾರ್ಜಿತವಾಗೇನೋ ಬಂದಿದೆ ಭೂಮಿ, ಅದರಲ್ಲಿ ಈ ಕೇಸ್ ಹಾಕೊಂಡು ಕೂತಿದ್ದಾರೆ, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳುವಂಥ ಚಿಂತನೆಗಳು ಬರಬಹುದು. ಅದೇ ರೀತಿಯಾಗಿ ವಿವಾಹದ ವಿಚಾರದಲ್ಲಿಯೂ ಕೂಡ ದಾಂಪತ್ಯದಲ್ಲಿ ಕೆಲವಷ್ಟು ಮಾತುಗಳು ವಾದ ವಿವಾದಗಳಾಗಿ ವಿಚ್ಛೇದನದ ಹಂತದವರೆಗೆ ಹೋಗುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಿಮ್ಮ ಒಂದು ಹಣದ ವಿಚಾರಗಳಲ್ಲಿ ಅಥವಾ ವಸ್ತುವಿನ ವಿಚಾರದಲ್ಲಿ ಇನ್ನೊಬ್ಬರಿಗೆ ನೀವು ಕೊಟ್ಟಿರ್ತಕ್ಕಂಥ ಹಣ ಆಗಿರಬಹುದು, ವಸ್ತುಗಳಾಗಿರಬಹುದು, ಹಿಂದಿರುಗಿ ಪಡೀಲಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಬೇಕಂತ ಅವಶ್ಯಕತೆಗಳು ಈ ಸಂದರ್ಭದಲ್ಲಿರೋದ್ರಿಂದ ವಿವೇಚನೆಯಿಂದ ಬುದ್ಧಿಶಕ್ತಿ ದೇವರು ಬಹಳಷ್ಟು ಕೊಟ್ಟಿದ್ದಾನೆ. ಆ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಮನಸ್ಥಿತಿಗೆ ಚಂದ್ರನಿಗೆ ಗ್ರಹಣ ಇರೋದ್ರಿಂದ ಕೊರತೆ ಬಂದಿದೆ, ಅದರ ಬುದ್ಧಿಶಕ್ತಿ ಬಹಳಷ್ಟು ಚೆನ್ನಾಗಿರೋದ್ರಿಂದ ಒಳ್ಳೆ ರೀತಿಯಾದಂತಹ ಪ್ರತಿಫಲವನ್ನು ಪಡೆಯಲಿಕ್ಕೆ ಅನುಕೂಲಗಳಾಗುತ್ತೆ. ಸಾಕಷ್ಟು ಪ್ರಯತ್ನವೂ ಕೂಡ ನಿಮ್ಮದು ಈ ಸಂದರ್ಭದಲ್ಲಿ ಅಗತ್ಯ ಇರತಕ್ಕಂಥದ್ದು. ಅದೇ ರೀತಿಯಾಗಿ ನಿಮಗೆ ಸಂಬಂಧ ಪಡದೇ ಇರತಕ್ಕಂಥ ವಿಚಾರಗಳಿಗೆ ದಯವಿಟ್ಟು ಕೈ ಹಾಕಬೇಡಿ. ಇದರಿಂದ ಕೆಲವಷ್ಟು ಕಾನೂನಾತ್ಮಕವಾಗಿರ್ತಕ್ಕಂಥ ತೊಂದರೆಗಳನ್ನು ಕೂಡ ಅನುಭವಿಸುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಬಂಧನ ಯೋಗದವರೆಗೆ ಬಂಧನ ಭೀತಿಯೂ ಕೂಡ ಹೆದರಿಕೆ ಹೆದರಿಕೆ ಹೆದರಿಕೆಯಿಂದ ಕೂತ್ಕೊಳ್ಬೇಕಂತ ಪರಿಸ್ಥಿತಿಯೂ ಕೂಡ ಈ ಒಂದು ಸಂದರ್ಭದಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಯೋಚನೆ ಮಾಡಿ ಸಮಾಧಾನದಿಂದ ಗುರುವಿನ ದರ್ಶನವನ್ನು ಪಡೆಯುವುದರಿಂದ, ಗುರುವಿನ ಆರಾಧನೆಯನ್ನು ಮಾಡುವುದರಿಂದ ಸಾಕಷ್ಟು ರೀತಿಯಾದಂತಹ ಒಳ್ಳೆಯ ಫಲವನ್ನು ಈ ಸಂದರ್ಭದಲ್ಲಿ ನಿಮಗೆ ಕಾಣಲಿಕ್ಕೆ ಸಾಕಷ್ಟು ರೀತಿಯಾದಂಥ ಅವಕಾಶಗಳಿದೆ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಶುಭ ಫಲಗಳು ನಿಮ್ಮ ಜೀವನದಲ್ಲಿ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ತಮಗೆಲ್ರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.